Hi, hello, welcome back my YouTube channel. ನೀವು ನೋಡ್ತಿದ್ರ JK kanada keerthikumar j. ಇವತ್ತಿನ ವೀಡಿಯೋದಲ್ಲಿ ಬೇಸಿಗೆ ಟೈಮಲ್ಲಿ ಏನೆಲ್ಲ ಕ್ರಮ ವಹಿಸಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಕೊನೆ ತನಕ ವೀಡಿಯೋನ ನೋಡಿ. ಫಸ್ಟ್ ಟೈಮ್ ಯಾರು ಈ ನನ್ನ ವೀಡಿಯೋನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಸ್ಟಾರ್ಟ್ ಮಾಡೋಣ, ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ನಮ್ಮ ತೋಟದಲ್ಲಿ 1.5 ವರ್ಷದ ಅಡಿಕೆ ತೋಟದಲ್ಲಿ ನಾವು ಇವಾಗ ಉಳುಮೆ ಮಾಡಿ ಎಲ್ಲನೂ ಡ್ರಿಪ್ ಎಲ್ಲನೂ ಬಿಟ್ಟಿದ್ದೀವಿ. ಕಾಣಿಸ್ತಾ ಇದೆ ನಿಮಗೆ. ಇದು ಇವಾಗ ಡ್ರಿಪ್ ಎಲ್ಲನೂ ಬಿಟ್ಬಿಟ್ಟು ನೀಟಾಗಿ ನೀರನ್ನ ಚೆನ್ನಾಗಿ, ಯಾಕೆ ಅಂತಂದರೆ ಬೇಸಿಗೆ ಟೈಮು ಬಿಸಿಲು ತುಂಬಾ ಜಾಸ್ತಿ ಇರೋದ್ರಿಂದ ನೀರನ್ನ ನೀಟಾಗಿ ಕೊಡಬೇಕು, ಚೆನ್ನಾಗಿ ಕುಡಿಯೋ ಮಟ್ಟಿಗೆ ನೀರನ್ನ ಕೊಡಬೇಕು ಸ್ನೇಹಿತರೆ. ಆಮೇಲೆ ನಾವು ಬೇಸಿಗೆ ಟೈಮಲ್ಲಿ ದೊಡ್ಡ ಅಡಿಕೆ ಗಿಡಗಳಿಗೆ, ದೊಡ್ಡವಂತಲ್ಲ ಚಿಕ್ಕದು ಆಗಲಿ ದೊಡ್ಡದೇ ಆಗಲಿ, ಅಡಿಕೆ ಗಿಡಗಳಿಗೆ ನೀಟಾಗಿ ಅರ್ಧನ ಪಾತಿ ಎಲ್ಲನೂ ನೀಟಾಗಿ ಸುತ್ತ ಸೆತ್ತೆಲ್ಲನೂ ಹೊಡಿಬೇಕು ಸ್ನೇಹಿತರೆ. ನೀಟಾಗಿ ಗುಳಿ ಪಾತಿ ಮಾಡಾದಮೇಲೆ ಸ್ನೇಹಿತರೆ, ನಾವು ತುಂಬಾ ಎತ್ತರವಾಗಿ ಬೆಳೆದಿರೋ ಅಡಿಕೆ ಗಿಡಗಳಿಗೆ ಸುಣ್ಣನ ಬಳಿಬೇಕು. ಏನಕ್ಕೆ ಸುಣ್ಣ ಬಳಿಬೇಕು ಅಂತಂದರೆ, ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ 2 ಗಂಟೆಗಳ ನಂತರ ಬರುವ ಬಿಸಿಲು ತುಂಬ ಘೋರವಾಗಿರುತ್ತೆ ಸ್ನೇಹಿತರೆ. ಅದರಿಂದ ನಾವು ಸುಣ್ಣ ಹೊಡೆಯೋದ್ರಿಂದ ತಾಪಮಾನವನ್ನು ಅಡಿಕೆ ಗಿಡಗಳಿಗೆ, ಅಡಿಕೆ ಗಿಡಗಳಿಂದ ಸೂರ್ಯನ ಬೆಳಕು ಶಾಖದಿಂದ ತಪ್ಪಿಸ್ಬೋದು. ನೀವು ನೋಡ್ತಾ ಇದ್ದೀರಾ ಇಲ್ಲಿ ಪ್ರತಿಯೊಂದು ಕೆಲವೊಂದೊಂದು ಅಡಿಕೆ ಗಿಡಗಳು ಡೈರೆಕ್ಟಾಗಿ ನೇರವಾಗಿ ಸೂರ್ಯನ ಕಿರಣ ಬೀಳ್ತಾ ಇದೆ. ನೀವು ಗಮನಿಸ್ಬೋದು ಈ ವಿಡಿಯೋದಲ್ಲಿ. ಅದನ್ನು ತಪ್ಪಿಸೋಕ್ಕೋಸ್ಕರ ನಾವು ಸುಣ್ಣನ ಹೊಡಿಬೇಕು ಸ್ನೇಹಿತರೆ. ಸುಣ್ಣನ ಹೊಡೆಯೋದ್ರಿಂದ ಆ ಬೆಳಕಿಗೆ ಆ ಸೂರ್ಯನ ಶಾಖದಿಂದ ತಪ್ಪಿಸ್ಬೋದು. ಆಮೇಲೆ ಇನ್ನೊಂದು ಸ್ನೇಹಿತರೆ, ನೀಟಾಗಿ ಉಳುಮೆ ಮಾಡದೇ ಇರೋರು ನೀಟಾಗಿ ಉಳುಮೆ ಮಾಡ್ಕೊಂಡು ದಯವಿಟ್ಟು ನೀರನ್ನ ಚೆನ್ನಾಗಿ ಕೊಡಬೇಕು. ಯಾಕೆ ಅಂತಂದರೆ ಇಲ್ಲಿ ನೋಡ್ತಾ ಇದ್ದೀರಾ, ತುಂಬಾ ಸತ್ತೆ ಬಂದಿದೆ. ನಾನು ಉಳುಮೆ ಮಾಡಿಸಿದ್ದೆ, ಮಾಡಿ ಇವಾಗ ಮತ್ತೆ ನೀರು ಬಿಟ್ಟ ನಂತರ ತಿರ್ಗಾ ಬತ್ತೈತೆ ಸೆತ್ತೆ. ಇವಾಗ ಏನು ಟಚ್ ಮಾಡೋಕೆ ಹೋಗ್ಬಾರ್ದು. ಏನಕ್ಕೆ ಅಂತಂದರೆ ಬೇಸಿಗೆಗಾಲ ಆಗಿರೋದ್ರಿಂದ ಭೂಮಿಗೆ ಸ್ವಲ್ಪ ತೇವಾಂಶ ಅನ್ನೋದು ತುಂಬಾ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ತೇವಾಂಶ ಅನ್ನೋದೊಂದಿದ್ದರೆ ಅಷ್ಟೊಂದು ಕುಕ್ಕಲ್ಲ ಸ್ನೇಹಿತರೆ. ವಾರ ತಿಂಗ್ಳಿಗೊಂದ್ಸಲ ನೀರು ಕೊಟ್ರು ಅಷ್ಟೊಂದು ಪ್ರಾಬ್ಲಮ್ ಆಗಲ್ಲ. ನಾವು ನೀಟಾಗಿ ಸೆತ್ತೆನ ಈ ಟೈಮಲ್ಲಿ ಹೊಡೆದ್ಬಿಟ್ರೆ ಅದು ಡ್ರೈ ಆಗೋಗುತ್ತೆ. ತುಂಬ ಬಿಸಿಲು ಸೂರ್ಯನ ಶಾಖದಿಂದ ಡ್ರೈ ಆಗುತ್ತೆ. ಆದ್ದರಿಂದ ನಾನು ಏನಪ್ಪ ಹೇಳ್ತೀನಿ ಅಂತಂದರೆ, ದಯವಿಟ್ಟು ಫಸ್ಟು ಸ್ಟಾರ್ಟಿಂಗು ಉಳುಮೆ ಮಾಡಿಕೊಂಡು ನಂತರ ಎಷ್ಟೇ ಸೆತೆ ಬಂದ್ರೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನೀರೊಂದು ಚೆನ್ನಾಗಿ ಕೊಟ್ಕೊಂಡು ಹೋಗಿ. ನೀರೊಂದು ಚೆನ್ನಾಗಿ ಕೊಟ್ಕೊಂಡು ಹೋದರೆ ಅದು ಗಿಡಗಳೆಲ್ಲ ಗ್ರೋತ್ ಆಗುತ್ತೆ. ಎಷ್ಟು ನೀವು ನೋಡ್ತಾ ಇದ್ದೀರ, ನಮ್ಮ ಅಡಿಕೆ 3 ವರ್ಷ 3 ತಿಂಗಳು ಅಡಿಕೆ ತೋಟದಲ್ಲಿ ಎಷ್ಟು ಗ್ರೀನಿಶ್ ಇದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಏನಕ್ಕೆ ಅಂದರೆ ಚೆನ್ನಾಗಿ ನೀರಿನ ಪೂರೈಕೆನ ಚೆನ್ನಾಗಿ ಮಾಡಿದ್ದೀವಿ ನಾವು. ಅದು ಬಿಟ್ಟು ಇವಾಗ ನೆಕ್ಸ್ಟು ಏನು ಮಾಡಬೇಕು ಅಂತಂದರೆ, ಇದನ್ನು ಗುಳಿ ಸುತ್ತ ಕೆರೆಸ್ಬಿಟ್ಟು ಈ ಥರದ್ದೆಲ್ಲ ದೊಡ್ಡ ದೊಡ್ಡ ಮೆಳೆಗಳನ್ನು ಕೀಳ್ಸ್ಬಿಟ್ಟು ಇದಕ್ಕೆ ನಾನು ಒಂದು ಆರ್ಗ್ಯಾನಿಕ್ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಏನಪ್ಪ ಅಂತ, ಯಾವ ಆರ್ಗ್ಯಾನಿಕ್ ಅಂತ ನೀವು ಕೇಳ್ಬೋದು ಸ್ನೇಹಿತರೆ. ನಾನು ಡಾಕ್ಟರ್ ಸಾಯಿಲ್ನ ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಏನಕ್ಕೆ ಅಂತಂದರೆ ಡಾಕ್ಟರ್ ಸಾಯಿಲ್ನೇ ಕೇಳ್ತೀನಿ ಅಂತಂದರೆ, ಅದು ತುಂಬಾ ಎಷ್ಟೇ ನೀರು ಕೊಡದೇ ಇದ್ರೂ ಅದನ್ನು ಅದು ತೇವಾಂಶನ ಹಿಡ್ದು ಇಟ್ಕೊಳ್ಳೋ ಶಕ್ತಿ ಅದಕ್ಕೆ ಅದರಿಂದ ಆ ಡಾಕ್ಟರ್ ಸಾಯಿಲ್ ಅನ್ನೋ ಪ್ರಾಡಕ್ಟು ತುಂಬ ಚೆನ್ನಾಗಿ ಇದಾಗುತ್ತೆ. ಮಣ್ಣೆಲ್ಲ ಸ್ಮೂತ್ ಬರುತ್ತೆ. ನಾನು ಮೊದಲೊಂದು ಸಲ ತರಕಾರಿಗೆ ಮಾಡಿದ್ದೆ, ಅದು ಒಂದು ಸ್ವಲ್ಪ ರಿಸಲ್ಟ್ ಬಂದಿರಲಿಲ್ಲ. ಇವಾಗ ನಾನು ಅಡಿಕೆ ಗಿಡಗಳಿಗೆ ಹಾಕೋಣ ಅಂದ್ಕೊಂಡು ಇದ್ದೀನಿ. ಇನ್ನೊಂದು ಸ್ವಲ್ಪ ದಿವಸ ಇದೆಲ್ಲನೂ ನೀಟಾಗಿ ಮೆಳೆ ಎಲ್ಲನೂ ಪಾತಿ ಎಲ್ಲನೂ ಮಾಡಿಸ್ಬಿಟ್ಟು ಅದನ್ನು ಡಾಕ್ಟರ್ ಸಾಯಿಲ್ ಅರೇಕಾ ಸ್ಪೆಷಲ್ನ ಇಲ್ಲಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಬರ್ತಾಯಿದೆ. ಆದ್ರೂ ಒಂದೊಂದು ಸ್ವಲ್ಪ ಕುಗ್ಗಿರೋದ್ರಿಂದ, ಯಾಕೆ ಅಂತಂದರೆ ಏರುಪೇರು ಇದೆ, ಆದ್ದರಿಂದ ಒಂದೊಂದು ಪೋಷಕಾಂಶಗಳು ಇಲ್ಲದೇ ಇರೋ ಕಾರಣ ನಾನಿವಾಗ ಡಾಕ್ಟರ್ ಸಾಯಿಲ್ನ ಕೊಡಬೇಕು ಅಂದ್ಕೊಂಡಿದ್ದೀನಿ. ಬೇಸಿಗೆ ಕಾಲದಲ್ಲಿ ಸುಣ್ಣ ಹೊಡಿಬೇಕು. ಸುಣ್ಣ ಹೊಡೆದ ನಂತರ ಆಮೇಲೆ ನೀರಿನ ಪೂರೈಕೆನ ಚೆನ್ನಾಗಿ ಮಾಡೋದ್ರಿಂದ ನಮ್ಮ ಅಡಿಕೆ ತೋಟದ ಬೆಳವಣಿಗೆ ತುಂಬ ಉತ್ತಮಗೊಳ್ಳುತ್ತೆ ಸ್ನೇಹಿತರೆ. ಇನ್ನೊಂದು ಸ್ನೇಹಿತರೆ, ಸುಣ್ಣನೂ ಹೊಡಿಬೇಕು. ಇನ್ನೊಂದು ಸೆತ್ತೆನ ಇದೇ ಥರ ಬಿಡಿ. ಇವಾಗ ಸ್ಟಾರ್ಟಿಂಗು ಇಲ್ಲಿ ಒಂದು ಸಲ ಉಳುಮೆ ಮಾಡಿಬಿಟ್ಟು ತುಂಬ ಅದಾದಮೇಲೆ ಸೆತ್ತೆ ಬಂದರೆ ಅದನ್ನು ಕೀಳ್ಸೋಕೆ ಹೋಗ್ಬೇಡಿ ಸ್ನೇಹಿತರೆ. ಯಾಕೆ ಅಂತಂದರೆ ಬೇಸಿಗೆಗಾಲ ಆಗಿರೋದ್ರಿಂದ ಇನ್ನೊಂದು 3-4 ತಿಂಗಳು ಬೇಸಿಗೆ ಇರೋದ್ರಿಂದ ಮೊದಲನೇ ಮಳೆ ಮಾರ್ಚ್ ತನಕ ಹಿಂಗೆ ಬಿಟ್ಟಿರಿ. ಮಾರ್ಚ್ ಆದಮೇಲೆ ನಾವು ಉಳುಮೆ ಮಾಡಿಸ್ಬೇಡಿ ಬ್ರಷ್ ಕಟ್ಟೋದ್ರಿಂದ. ಆಮೇಲೆ ಸ್ನೇಹಿತರೆ, ಇನ್ನೊಂದು ವಿಷಯನ ನಾನು ಹೇಳೋದು ಮರ್ತಿದ್ದೆ. ಕೆಲವರು ಡ್ರಿಪ್ ಸಿಸ್ಟಮಲ್ಲಿ ಹೋಗಿರ್ತಾರೆ, ಡ್ರಿಪ್ನ ಸಿಸ್ಟಮ್ ಡ್ರಿಪ್ಪಲ್ಲಿ ನೀರು ಬಿಡ್ತಾ ಇರ್ತಾರೆ. ಇನ್ನು ಕೆಲವರು ಸ್ಪ್ರಿಂಕ್ಲೇರಲ್ಲಿ ನೀರು ಕೊಡ್ತಾ ಇರ್ತಾರೆ. ಇದರಿಂದ ವ್ಯತ್ಯಾಸ ಏನಪ್ಪ ಅಂತಂದರೆ ಡ್ರಿಪ್ನ ಬೆಸ್ಟು ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ನಾವು ಎಷ್ಟು ಬೇಕಷ್ಟನ್ನು ನೀರನ್ನ ಕೊಡ್ಬೋದು. ಸ್ಪ್ರಿಂಕ್ಲೇರ್ ಆದರೆ ಸುಮ್ಮನೆ ಅನವಶ್ಯಕವಾಗಿ ನೀರು ವ್ಯರ್ಥ ಆಗುತ್ತೆ. ಏನಕ್ಕೆ ಅಂತಂದರೆ ತುಂಬಾ ನೀರು ಪೋಲಾಗುತ್ತೆ. ಈ ಡ್ರಿಪ್ಪಲ್ಲಾದರೆ ಎಷ್ಟು ಬೇಕಷ್ಟೇ ಹನಿಹನಿಯಾಗಿ ನೀರು ಬೀಳ್ತಾ ಹೋಗುತ್ತೆ ಸ್ನೇಹಿತರೆ. ಅದರಿಂದ ನಾನು ಏನಪ್ಪ ಹೇಳ್ತೀನಿ ಅಂತಂದರೆ ಡ್ರಿಪ್ಪೇ ಆಗಿರ್ಬೋದು, ಡ್ರಿಪ್ ಸಿಸ್ಟಮಲ್ಲಿ ಕೆಲವರು ಮಾಡ್ತಾಯಿರ್ತಾರೆ. ಇನ್ನು ಕೆಲವರು ಏನಪ್ಪ ಅಂದರೆ ಜೆಟ್ಗಳನ್ನ ಹಾಕ್ಕೊಂಡು ಸ್ಪ್ರಿಂಕ್ಲರ್ ಮೂಲಕ ನೀರನ್ನ ಪೂರೈಕೆ ಮಾಡ್ತಾಯಿರ್ತಾರೆ. ಅದರಿಂದ ಯಾವುದೇ ಆಗಲಿ ಈ ಬೇಸಿಗೆ ಟೈಮಲ್ಲಿ ನೀರಿನ ಪೂರೈಕೆ ಚೆನ್ನಾಗಿದ್ದರೆ ಗಿಡಗಳ ಉತ್ತಮವಾದ ಬೆಳವಣಿಗೆ ಕೈ ಚೆನ್ನಾಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಸ್ನೇಹಿತರೆ. ವಿಡಿಯೋನ ಪೂರ್ತಿ ನೋಡಿ. Thank you for watching.